जय बोल मरियम्मा मायान की। जय बोल डॉक्टर बाबा साहेब आंबेडकर महाराज की। आज काई सांभळेन आणि तमार भाषणा सांभळेन कोनी, सरकारान मनवी करेन, होराटा करेन, प्रतिभटना करेन केतानी लोक घाण घाण दूरेती आमले छ। बापू, ई समावेश कसेर सारू, आपण कुण होराटा करणो, आपण कुण जागृत वेणो, सरकारान क्यों मनवी देणो केतानी ना, घाण आचेती आपण राजकीय मुखंड से आपणोर मन मालम छ जो विचार वागे, आपणोर ಕೆಲವೊಂದು ತಾಲೂಕೇರ್ माई तांडेवाळ पीसा न दिने तोय बी, अनोर हातेन पीसा न तोय बी, ಕೆಲವು तांडेन जको वो संघावाळ बस कर दिने। वो माई हमार कूडलगी तालुकेर वासुदेव नायक बापूनो निजवान ಕೂಡ तमेन धन्यवाद केणो लागत। आणि आपणोर संडूर तालुकेती काई आपण बाबू नायक, आपणोर चंद्र नायकनो आणि हमारा बಳ್ಳारी बेळगल तांडेती रामू नायक स्वतः अनूर पिसाती बस करतानी लोकनु रात वेळा जान घर घर जान उठाड़ेन लाय, घर घर जान उठाड़ेन लाय छे। अनु धन्यवाद केणो लागत बापू। जो काई छ हर तालुकेर संघ संघटनेवाळा, हर तालुकेर से मार भाई बंधो, तमार तमार खर्चेती आयचो, पण अजे काई भाकन कतो ಕೆಲವು फोनेर माई प्रभातीती अबे तनु भी हमें फोन मारे क्या, काय बापू, तम केजो काय?
ವಯಸ್ಸು पण ಗುರುಗಳನ್ನು ನಮಸ್ಕರಿಸ್ತು. आज ಈ ಸಭೆಯ ಅಧ್ಯಕ್ಷತೆ ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿನ ಸಭಾಪತಿ आपण रुद्ರಪ್ಪ ಸಾಹೇಬ, पूज ಶಿರಹಟ್ಟಿ MLA, ಜಾತಿಯ ಬಗ್ಗೆ ಬಹಳ ಅಭಿಮಾನ. ನಿಗಮದ ಅಧ್ಯಕ್ಷ ಅನೇಕ ಸತಿ ಜನಾಂಗ ಸಮಸ್ಯೆ ಬಗ್ಗೆ ಆಯ್ದಗಳು MLA ಕತ ಏಕಲೋ ಜಾವ. वो भी ಅತ್ತ ವೇದಿಕೆ पर छ. ಅಪ್ಪ ತಾನೇ आपणन उद्देशिಸಿ आपण यजमान वात कीदो. वो भी छ, राघवेंद्र नायक छ, पांडुरंग पम्मार छ, ವೇದಿಕೆ पर जावळ से छ. भाई उनना कर्नाटकार ಮೂಲೆ ಮೂಲೆತಿ ಆಮೇಲೆ जाऊन तम सेर हात जोडी राम रामी. आता हम बलाय पण उद्देश काई कतो, काई असे गचबच रेगे, ई ಒಳ ಮೀಸಲಾತಿರ ಆತಂಕ ಅಥವಾ ಈ ಅಂಗಾರ್ लागरो छ, आपण जातेर लीडर काई कररे छ, MLAಗಳು काई कररे छ, निगमार अध्यक्ष काई कररे छ, कजोड़ आतंक सारी कर्नाटकमा आपण गोरून वेती। आದ್ರೆ हम कोई गचमत छेनी। ಹೋದ ತಿಂಗಳು 20ನೇ ತಾರೀಕಿನ ಮೀಟಿಂಗ್ ಬಲಾಯ್ತೆ. वो ಬಗ್ಗೆ ದೀರ್ಘವಾಗಿ ಚರ್ಚೆ करताणी एक मनवी हम तयार किदे। अनंत नायक, म, राघवेंद्र नायक, आपण NR नायक, सुभाष से वळजाताणी ई सुप्रीम कोर्टेर वर्डिक्ट काई छ केताणी एक मनवी तयार करताणी जजमेंट कॉपी लेले 21ನೇ ತಾರೀಕಿನ काई डॉक्टर परमेश्वर घरेमा काई चर्चे वेती, से जनांगार मंत्रीಗಳು, MLAಗಳು ಒಂದಾಡ ई मनवी जकोण आपण रुद्रप्पा साहेबरेर हातेम देन, आणि वो जजमेंट कॉपी जकोण प्रकाश भियार हातेम देन, हम सभेर माई मेले। सभेमा वदाड भारी अर्थपूर्णವಾಗಿ चर्चे किदे जकोण लंबाण्या मात्र। एम्पेरिकल डेटा कतो।
अपने झगड़ा ಮಾಡಿದನು. ನನಗೆ ಈಶ್ವರಪ್ಪ ಕೈ ಹಿಡ್ದಂದು ಯಾಕೆ ಹಿಂಗೆ ಮಾಡ್ತಿ ಅಂದ್ರ, MLA ಮಂತ್ರಿಗೆ ರಾಜೀನಾಮೆ ಕೊಟ್ಟು ಬೀದಿಗೆ ಇಳಿತೀನಿ, ನಮ್ಮ ಸಮಾಜ ಮೇಲೆ ಅನ್ಯಾಯ ಆಗ ಕಳ್ಸಿಲ್ಲ ನನಗ, ಮೂಕಾಲ ಕಳ್ಸಿಲ್ಲ ನನಗ, ನನಗಲ್ಲಿ ಪ್ರಾಮಾಣಿಕತೆ ಕೆಲಸ ಮಾಡೋಂತ ಕಳ್ಸ್ಯಾರ, ಅದಕ್ಕೆ ನಾ ಮಾತು ಹೇಳಲೇಬೇಕಾತಂತಂದಾಗ ಬಿಟ್ರು ಒಂದ್ಸಲ. ನೆಕ್ಸ್ಟ್ ಸಾರಿ ಏನ್ ಮಾಡಿದ್ರು ನನಗೆ ಡೌಟ್ ಇತ್ತು. ಕ್ಯಾಬಿನೆಟ್ ಮಂತ್ರಿ ಇದ್ದವ್ರು ಅನ್ಕೆ ಮಂದಿ ಹರ, ಅದು ಏನ್ ಮಾಡ್ತಾರಪ್ಪ ಅಂದ್ರ ವಿಶೇಷ ಪರಿಘಟನೆ. ವಿಶೇಷ ಅಂದ್ರೆ ಎಲ್ಲ ಮುಗಿದು ಹೋಗೋಣ, ಇನ್ನು ವಿರೋಧ ಮಾಡೋರು ಹೋಗೋಣ, ಗಪ್ಪನೆ ಮಂಡನೆ ಮಾಡಿ ಪಾಸ್ ಮಾಡ್ಬೇಕಂತಂದಿರು. ನನಗೆ ಗೊತ್ತಿತ್ತು, ಇವ್ರು ಏನಾರ ಮಾಡಿ ಧೋಕಾ ಮಾಡಪ್ಲೆ ಕಾಣಿಸ್ತಾರ ಅನ್ಕೇಸಿ ಎಲ್ಲರೂ ಎದ್ದು ಹೋಗ್ತಾನೆ ಕೂಡ್ತೇನ. ಆಖರಿಗೆ ತಂದ್ರು ವಿಶೇಷ ಪ್ರಸ್ತಾವನೆ. ಮತ್ತೆ ಬಿ ಅಂದನ, ಇದು ಸರಿ ಅಲ್ರಿ, ಒಮ್ಮೆ ವಾಪಸ್ ಮಾಡಿದ್ ಮತ್ತೆ ಯಾಕಂದ. ಗೋವಿಂದ ಕಾರಜೋಳ ಸಾಹೇಬ್ ಜೀವಂತನ ಕೇಳ್ರಿ, ಎದ್ದು ನಿಂತಿ, ಏನ್ರಿ ವಿನಾಯಕರೇ ಅಂದ. ನಾ ಒಂದೇ ವರ್ಡ್ ಅಂದೇನಿ ಕ್ಯಾಬಿನೆಟ್ದಲ್ಲಿ, ಕಾರಜೋಳ ಸಾಹೇಬ್ರೇ ನಮ್ಮ ಅಣ್ಣನ ಸಮಾನ, ನಾ ಓದಬಾರ್ದು ಪಂಡಿತ್ ಅಲ್ಲ, ನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಾಡ್ಯಾರ, ಅದಕ್ಕಿಂತ ನಾ ದೊಡ್ಡ ಅಂತ ಪ್ರೊಸೀಡಿಂಗ್ ಮಾಡು ಕ್ಯಾಬಿನೆಟ್ ನೋಟಿನಾಗ ಅಂತ ಹೇಳ್ದ. ಏನ್ ಮಾತಾಡ್ತಾನ? ಈ ಬಾಗಲ್ಲಿ ಬಂದಿದ್ದು ಕಿಟಕಿಲಿ ಹೋಗ್ಲಿಕ್ಕೆ ಆಗ್ತದ? ಅದೇ ಮುಂದೆ ಓಡಿಸರು. ಆದ್ರೆ ನಾ ಯಾಕೆ ಉಲ್ಲೇಖ ಮಾಡ್ತೀನಂದ್ರ, ನಾವ್ ಏನೇ ಇದ್ದರೂ ಕೂಡ ವೇದಿಕೆ ಮೇಲಿದ್ದವರು, ತಳಗಿದ್ದವರು, ಎಲ್ಲ ಪ್ರಮುಖರು ಒಗ್ಗಟ್ಟಾಗಿ ಒಂದು ಯಾವ ರೀತಿ ನಾವು ಏನು ಮಾಡಬೇಕು, ಇದರಾಗ ಹೆಚ್ಚಿಗೆ ಕಾನೂನು ಹೋರಾಟ ಹೆಚ್ಚಿಗದ. ನಾನು ಓದಿಲ್ಲ, ಬರ್ದಿಲ್ಲ, ಪಂಡಿತ ಅಲ್ಲ ಅಂದ್ರೂ ಕೂಡ ನಿಮ್ಮ ಆಶೀರ್ವಾದದಿಂದ ಮಂತ್ರಿ, MLA ಆಗೀನಿ. ಕಾನೂನು ಹೋರಾಟ ಹೆಚ್ಚಿಗದ. ತಜ್ಞರ ಸಲಹೆ ತೊಗೊಂಡ್ಕೇಸಿ ನಮ್ಮ ಹಳ್ಳಿ ಜನರಲ್ಲಿ ಗುಡಗಾಡು ಪ್ರದೇಶದ ನಮ್ಮ ಸಮಾಜ ಒಂದು ನೀವು ಸೀಟಿ ಹೊಡೆದ್ರೆ ಗೋಳಿ ಆಗ್ತದ, ಒಂದೇ ಸೀಟಿ ಹೊಡೆದ್ರೆ ಹಿಂಗೆ ಅನ್ಯಾಯ ಅಂದ್ರೆ ಗೋಳಿ ಆಗ್ತದ. ಇದು ನೀವು ನನಗೆ ಅನುಭವ ಅದ. ಅದಕ್ಕಾಗಿ ಭಾಳ ಸಮಯ ತೊಗೊಳಲ್ಲ, ಯಾಕಂದ್ರೆ ಭಾಳಷ್ಟು ಮಂದಿ ಪ್ರಜ್ಞರಿದ್ದಾರ, ಬುದ್ಧಿವಂತಿದ್ದಾರ, ಮಾತಾಡೋರಿದ್ದಾರ. ನಾನು ಮೋಟಾ ದಾಟ ಮನುಷ್ಯ, ನನಗೆ ಎದೋ ಬಂದನ್ನ ಮಾತಾಡೀನಿ, ನಾನು ಅದು ಇದು ಅಂತ ಹೇಳಕ್ ಹೋಗಿಲ್ಲ. ಅದಕ್ಕೆ ಯಾರೇ ಇದ್ದರೂ ಕೂಡ ಸಮಾಜ ಮೇಲೆ ಅನ್ಯಾಯ ಆಗಲಿಕ್ಕೆ ಯಾರು ಬಿಡಲ್ಲ, ಸಣ್ಣ ಹುಡುಗ ಸುದ್ದ ಬಿಡಲ್ಲ ಎಂಬ ಭಾವನೆ ವ್ಯಕ್ತಪಡಿಸಿ, ಇವತ್ತ ನಮ್ಮ ಜಯದೇವ್ ಸಾಹೇಬರು ಇದ್ದಾರ, ತಾಂಡಾ ಬೋರ್ಡ್ ಅಧ್ಯಕ್ಷರಾಗಿದ್ದಾರ, ಮತ್ತು ನಮ್ಮದು ದಾವಣಗೆರೆ ಬಹಳಷ್ಟು ಕೋಮರಾಮ್ ಕೋಮಾರಿ ಎಲ್ಲ ನಮ್ಮ ಸಂಗಟ ಹೋರಾಟ.